ನಿಮಗೆ ಒಳ್ಳೆಯದಾಗಲಿಕ್ಕಿಲ್ಲ, ನೀವು ಸಾಯ್ತೀರಿ ಆಯ್ತಾ, ನೇಣೇ ಹಾಕೋದು ನಿಮಗೆ ಎಂದು ತನ್ನ ಮುಟಿಗೆ ಬಿಚ್ಚಿ ನಮ್ಮೆಡೆಗೆ ಶಪಿಸುವವನಂತೆ ಬೆರಳು ಕದಲಿಸಿದ. ಇಡೀ ಪೊಲೀಸ್ ಠಾಣೆ ಅದೊಂದು ತೆರನಾದ ಭಯಾನಕ ಮೌನಕ್ಕೆ ಒಳಗಾಯಿತು. ಆ ಮುದುಕನ ದನಿ ಪ್ರತಿಧ್ವನಿತವಾಗಿ ಅಲ್ಲಿದ್ದವರ ಮೈ ಮೇಲೆಲ್ಲ ಮುಳ್ಳು ಮೂಡಿದಂತಾಯಿತು. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ವೃದ್ಧ ಜೀವಿಯೊಂದರ ಶಾಪ ನಿಜವಾಗಿ ಹೋದಿತೇನೋ ಎಂಬ ಭಯ ನನ್ನ ಬೆನ್ನು ಮೂಳೆಯ ಆಳದಲ್ಲಿ ಹುಟ್ಟಿಕೊಂಡು ಮೈಯೆಲ್ಲ ಹರಡಿಬಿಟ್ಟಿತು. ಮತ್ತು ಆಗಲೇ ನಾನು ನಿರ್ಧರಿಸಿದೆ, ಯಾವ ಕಾರಣಕ್ಕೂ ನಾನಿನ್ನು ಜೈಲಿನಲ್ಲಿ ಉಳಿಯಬಾರದು, ನಿಸ್ಸಹಾಯಕನಂತೆ ನೇಣಿಗೆ ಬಿದ್ದು ಸಾಯಬಾರದು. ಪೊಲೀಸರ ಕಾಡತೂಸುಗಳು ನನ್ನ ಮೈತೂತು ಮಾಡಿ ಸಿಗಿದು ಹಾಕಿದರೂ ಸರಿಯೇ, I must escape. ಪಕ್ಕದಲ್ಲಿದ್ದ ಶ್ರೀಧರನಿಗೆ ಅದನ್ನೇ ಹೇಳಿದೆ. ಅವನಿನ್ನೂ ಗರಬಡಿದ ಸ್ಥಿತಿಯಲ್ಲಿ ಇದ್ದ. ಅವನಿಗಿಂತ ಮೊದಲು ಚೇತರಿಸಿಕೊಂಡ ಮಂಜ ತಾನು ಯಾವ ಸಾಹಸಕ್ಕೂ ಸಿದ್ಧ ಎಂದು ಘೋಷಿಸಿದ. 138 ಕೊಲೆಗಳನ್ನು ಮಾಡಿ ವರ್ಲ್ಡ್ ರೆಕಾರ್ಡ್ ಮುರಿಯಬೇಕೆನ್ನುತ್ತಿದ್ದ ಗುರುಮೂರ್ತಿ ಮಾತ್ರ, ನೀವು ಎಸ್ಕೇಪ್ ಆಗೋದಿದ್ರೆ ಆಗಿ, ನಾನು ಮಾತ್ರ ಬರೋದಿಲ್ಲ, ನಿಮಗೆ ಬೇಕಾದ ಸಹಾಯ ಮಾಡ್ತೀನಿ, ಹೇಗಿದ್ರೂ ನಂದು ಒಂದೇ ಕೇಸು, ಹೆಚ್ಚೆಂದರೆ ಜೀವಾವಧಿ ಶಿಕ್ಷೆ ಆಗ್ತದೆ, ನಾನು ಎಸ್ಕೇಪ್ ಆಗಲ್ಲ ಅಂದು ಬಿಟ್ಟ. ಆ ಸಂಗತಿ ನನಗೆ ಮೊದಲೇ ಗೊತ್ತಿತ್ತು. ಅವನ ಮಾತಿನಲ್ಲಿ ಸತ್ಯವೂ ಇತ್ತು. ಗುರುಮೂರ್ತಿಗೆ ಮರಣದಂಡನೆಯಾಗುವ ಚಾನ್ಸೇ ಇರಲಿಲ್ಲ. ಆ ಭಯವೇನಿದ್ದರೂ ನಮ್ಮ ಮೂರೂ ಜನಕ್ಕಿತ್ತು. ನನಗೆ, ಮಂಜನಿಗೆ ಮತ್ತು ಶ್ರೀಧರನಿಗೆ. ಅವರೆಲ್ಲ ಮಲಗಿದ ಮೇಲೆ ಲಾಕಪ್ಪಿನಲ್ಲಿ ನಾನೊಬ್ಬನೇ ಕುಕ್ಕರ್ಗಾಲಿನಲ್ಲಿ ಕುಳಿತು ಮೂರು ನಿರ್ಧಾರಗಳನ್ನು ತೆಗೆದುಕೊಂಡೆ. ಜೈಲಿನಿಂದ ಪರಾರಿಯಾಗಬೇಕು, ಉಡುಪಿಯ ಜೈಲಿಂದಲೇ ಆಗಬೇಕು ಮತ್ತು ತಕ್ಷಣ ಟೂತ್ಪೇಸ್ಟ್ ತರಿಸಿಕೊಳ್ಳಬೇಕು. ಈ ಮಧ್ಯೆ ಉಡುಪಿಯಿಂದ ಹಿಂತಿರುಗಿದ ಮೇಲೆ ಮತ್ತೊಂದು ಘಟನೆಯಾಯಿತು. ಚಿಕ್ಕಮಗಳೂರಿನಿಂದ ಬಂದ ಸರ್ಕಲ್ ಇನ್ಸ್ಪೆಕ್ಟರ್ ಚಂದ್ರೇಗೌಡ ಎಂಬುವವರು ನನ್ನನ್ನು ನ್ಯಾಯಾಲಯದ ಅಪ್ಪಣೆಯ ಮೇರೆಗೆ ಕಸ್ಟಡಿಗೆ ತೆಗೆದುಕೊಂಡರು. ನನ್ನೊಬ್ಬನನ್ನೇ. ಏಕೆಂದರೆ 5 ವರ್ಷಗಳ ಹಿಂದೆ ಚಿಕ್ಕಮಗಳೂರಿನ ಟ್ಯಾಕ್ಸಿ ಡ್ರೈವರ್ ರಶೀದ್ನನ್ನು ನಾನು ಒಬ್ಬಂಟಿಯಾಗಿ ಕೊಲೆ ಮಾಡಿದ್ದೆ. ಅಫ್ಕೋರ್ಸ್ ಸವಿತಾ ಎಂಬ ಹುಡುಗಿಯ ಸಮ್ಮುಖದಲ್ಲಿ.
ನಿಜವೇನೋ ಮರಿ? ನಿಮಗೆ ಈ ಚಂದ್ರೇಗೌಡರ ಬಗ್ಗೆ ಹೇಳಬೇಕು Ravi Sir. ಮಹಾ ತಣ್ಣನೆಯ ಮನುಷ್ಯ. ಈಗ ಆತ ನಂಜನಗೂಡಿನಲ್ಲಿ DYSP ಆಗಿದ್ದಾರೆ. ಮೊದಲ ದಿನ ಚಿಕ್ಕಮಗಳೂರಿಗೆ ನನ್ನನ್ನು ಜೀಪಿನಲ್ಲಿ ಕರೆದೊಯ್ದವರೇ ದಾರಿಯುದ್ದಕ್ಕೂ ಮಾತನಾಡಿಸಿದರು. ಅದೇಕೋ ಅವರಿಗೆ ನನ್ನ ಮೇಲೆ ಮೊದಲ ದಿನವೇ ಒಂದು ಕರುಣೆ, ಒಂದಿಷ್ಟು ನಂಬಿಕೆ ಮತ್ತು ವಿಶ್ವಾಸ ಬೆಳೆದು ಬಿಟ್ಟಿತು. ನಿಯಮದಂತೆ ಲಾಕಪ್ಪಿನಲ್ಲಿ ಬಟ್ಟೆ ಬಿಚ್ಚಿಸಿ ಕೂಡಿ ಹಾಕಿದರಾದರೂ ಈ ಹುಡುಗನಿಗೆ ಹಾಸಿಕೊಳ್ಳೋಕೆ ಏನಾದರೂ ಕೊಡಿ ಎಂದು ತಮ್ಮ ಪೊಲೀಸಿನವರಿಗೆ ಅಪ್ಪಣೆ ಕೊಟ್ಟಿದ್ದರು. ಮಾರನೇ ದಿನ ಅವರು ಎಷ್ಟೋ ಹೊತ್ತು ಠಾಣೆಗೆ ಬರಲಿಲ್ಲ. ನಾನು ಪೇದೆಗಳನ್ನು ವಿನಂತಿಸಿಕೊಂಡು ಆವತ್ತಿನ ದಿನಪತ್ರಿಕೆಗಳನ್ನು ತರಿಸಿಕೊಂಡು ಓದಿದೆ. ಊಟ ತರಿಸಿಕೊಂಡು ತಿಂದೆ. ನಿಧಾನವಾಗಿ ಕತ್ತಲಾಗತೊಡಗಿತು. ಲಾಕಪ್ಪಿನಲ್ಲಿ ಒಂದೇ ಬೇಸರ. ಠಾಣೆಯು ನಿರ್ಜನವಾಗಿತ್ತು. ಶಿವಮೊಗ್ಗದಲ್ಲಿ ಯೋಗಪ್ಪನಿಂದ ಬಂಧಿತನಾದ ದಿನದಿಂದ ಅವತ್ತಿನ ತನಕ ಮರೆತೇ ಹೋಗಿದ್ದ ಸಂಗತಿಯೊಂದು ಅದೇಕೋ ಚಿಕ್ಕಮಗಳೂರಿನ ಲಾಕಪ್ಪಿನ ಏಕಾಂತದಲ್ಲಿ ದಿಗ್ಗನೇ ನೆನಪಾಯಿತು. ಒಬ್ಬನೇ ಎದ್ದು ಪದ್ಮಾಸನ ಹಾಕಿಕೊಂಡು ಕುಳಿತು ದನಿಬಿಚ್ಚಿ ಹಾಡತೊಡಗಿದೆ. ಸಾಮಾನ್ಯವಾಗಿ ಲಾಕಪ್ಗಳಲ್ಲಿ ಯಾರೂ ಹಾಡುವುದಿಲ್ಲ, ಹೆಚ್ಚೆಂದರೆ ರೋದಿಸುತ್ತಾರೆ. ಹಾಡುವುದು ಹಾಗಿರಲಿ, ಜೋರಾಗಿ ಮಾತನಾಡಿದರೂ ಪೊಲೀಸರು ಗದರಿಸುತ್ತಾರೆ. ಆದರೆ ಚಿಕ್ಕಮಗಳೂರಿನಲ್ಲಿ ಯಾರೂ ನನ್ನನ್ನು ತಡೆಯಲಿಲ್ಲ. ಯಾವತ್ತೋ ಕಲಿತು ಮರೆತಿದ್ದ ಭಾವಗೀತೆಯೊಂದನ್ನು ಪೂರ್ತಿಯಾಗಿ ಮನಸಾರೆ ಹಾಡಿ ಮುಗಿಸಿದೆ. ನಿಜಕ್ಕೂ ಅದರಲ್ಲಿ ತನ್ಮಯನಾಗಿ ಹೋಗಿದ್ದೆ. ಹಾಡು ಮುಗಿಸಿ ಕಣ್ತೆರೆದಾಗ ಲಾಕಪ್ಪಿನ ಸರಳ ಮುಂದೆ ಯಾವುದೋ ನೆರಳು ಕದಲಿತು. ಇನ್ಸ್ಪೆಕ್ಟರ್ ಚಂದ್ರೇಗೌಡ. ನಿಜವಾಗಿಯೂ 6 ಕೊಲೆ ಮಾಡಿದೀಯನೋ ಮರಿ? ಚಂದ್ರೇಗೌಡರು ತಣ್ಣನೆಯ ಧ್ವನಿಯಲ್ಲಿ ಆತ್ಮೀಯವಾಗಿ ಕೇಳಿದರು. ಅದೇಕೋ ಥಟ್ಟನೆ ಅಪ್ಪನ ನೆನಪಾಗಿ ಚಂದ್ರೇಗೌಡರ ಕೈ ಹಿಡಿದುಕೊಂಡು ಗಳಗಳನೇ ಅತ್ತು ಬಿಡೋಣವೆನ್ನಿಸಿತು. ಅವರು ಲಾಕಪ್ಪಿನಾಚೆಗೆ ನಿಂತು ನನ್ನನ್ನು ಇನ್ನಿಲ್ಲದ ಕರುಣೆಯಿಂದ ನೋಡುತ್ತಿದ್ದರು. ಆ ಕ್ಷಣದಿಂದ ಚಂದ್ರೇಗೌಡರು ನನ್ನ ನಿಜವಾದ ಮಿತ್ರರಂತಾಗಿ ಹೋದರು. ತಾವು ಹೋದಲ್ಲಿಗೆಲ್ಲ ಕರೆದೊಯ್ಯುತ್ತಿದ್ದರು. ತಮ್ಮೊಂದಿಗೆ ಕೂಡಿಸಿಕೊಂಡು ಊಟ ಮಾಡಿಸುತ್ತಿದ್ದರು. ಲಹರಿ ಬಂದಾಗ ನನಗೊಂದಿಷ್ಟು ಕುಡಿಯಲು ಕೂಡ ಕೊಡುತ್ತಿದ್ದರು ಮತ್ತು ಯಾವಾಗ ಕುಡಿದರೂ ಭಾವಗೀತೆ ಹಾಡುವಂತೆ ಒತ್ತಾಯಿಸುತ್ತಿದ್ದರು. ನಿಜ ಹೇಳಬೇಕೆಂದರೆ ಚಿಕ್ಕಮಗಳೂರಿನಲ್ಲಿ ಅನಾಯಾಸವಾಗಿ ನಾನು ತಪ್ಪಿಸಿಕೊಂಡು ಬಿಡಬಹುದಿತ್ತು.
ನನ್ನನ್ನು ಹೋಟೆಲಿಗೆ, ಶೇವಿಂಗ್ ಸಲೂನಿಗೆ ಚಂದ್ರೇಗೌಡರು ಒಂಟೊಂಟಿಯಾಗಿಯೇ ಹೋಗಿ ಬರಲು ಬಿಡುತ್ತಿದ್ದರು. ಎಲ್ಲಕ್ಕಿಂತ ಹೆಚ್ಚಾಗಿ ಅದೊಂದು ದಿನ ಅವರು ತಮ್ಮ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಜಯರಾಮೇಗೌಡ ಎಂಬುವವರೊಂದಿಗೆ ನನ್ನನ್ನು ಮಥಾಯ್ಸ್ ಎಸ್ಟೇಟ್ಗೆ ಕರೆದೊಯ್ದಿದ್ದರು. ಅಲ್ಲೊಂದು ಪಾರ್ಟಿ ಇತ್ತು. ಈ ಚಂದ್ರೇಗೌಡ ಎಂಥ ಮನುಷ್ಯರೆಂದರೆ ಎಸ್ಟೇಟ್ ಮಾಲೀಕರಿಗೆ ನಾನೊಬ್ಬ ಕೊಲೆಗಡಕ ಎಂಬುವುದರ ಸುಳಿವೂ ಕೊಡದೆ ರವೀಂದ್ರ is my friend ಎಂದು ಪರಿಚಯಿಸಿ ಕುಡಿಯಲೊಂದು ಗ್ಲಾಸು ಕೊಡಿಸಿದ್ದರು. ಅವತ್ತು ಯಾವುದೇ ರಿಸ್ಕ್ ಇಲ್ಲದೆ ಎಸ್ಕೇಪ್ ಆಗಿಬಿಡುವ ಎಲ್ಲ ಅವಕಾಶಗಳು ನನಗಿದ್ದವು. ಚಂದ್ರೇಗೌಡರು ನನ್ನನ್ನು ಚೇಸ್ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಅವರ ದೇಹ ವಾಲುತ್ತಿತ್ತು. ASI Jayaramegowda ನನಗೊಂದು ಲೆಕ್ಕವೇ ಅಲ್ಲ. ಮಥಾಯ್ಸ್ ಎಸ್ಟೇಟಿನ ನಿರ್ಜನ ಕತ್ತಲಿನಲ್ಲಿ ನಾನು ಸದ್ದಿಲ್ಲದೆ ಕರಗಿ ಹೋಗಿದ್ದಿದ್ದರೆ ಈ ಜೀವಮಾನದಲ್ಲೆಂದೂ ನಾನು ಪೊಲೀಸರ ಕೈಗೆ ಸಿಕ್ಕಿ ಬೀಳುವ ಸಾಧ್ಯತೆಗಳಿರಲಿಲ್ಲ. ಆದರೆ ಅವತ್ತು ನನ್ನನ್ನು ಕೈ ಹಿಡಿದು ನಿಲ್ಲಿಸಿದ್ದು ಚಂದ್ರೇಗೌಡರ ಪ್ರೀತಿ ಮತ್ತು ಆ ಮಗು. ಇವತ್ತಿಗೂ ಆ ಮಗುವಿನ ಚಿತ್ರ ನನ್ನ ಕಣ್ಣೆದುರು ಕಟ್ಟಿದಂತಿದೆ Ravi Sir. ಆಗ ಅದಕ್ಕೆ 5 ವರ್ಷವಿರಬಹುದು. ಈಗ 18ರ ಹುಡುಗಿಯಾಗಿ ಬೆಳೆದಿರಬಹುದು. ಥೇಟು ಅವಳ ತಾಯಿಯ ಹಾಗೇ ಇದ್ದಳು. ಜೀಪಿನಲ್ಲಿ ಕುಳಿತಿದ್ದು ನನ್ನನ್ನು ಸಮೀಪಿಸಿ ಅಕ್ಕರೆಯಿಂದ ಮಾತಾಡಿಸಿದ್ದಳು. ಆ ಮಗುವಿನ ಹೆಸರು ಮಮತಾ ಮತ್ತು ಅವಳ ತಾಯಿಯ ಹೆಸರು ಸವಿತಾ. ಎಕ್ಸಾಕ್ಟ್ಲಿ ಅದೇ ಸವಿತಾ. ಚಿಕ್ಕಮಗಳೂರಿನ ಟ್ಯಾಕ್ಸಿ ಡ್ರೈವರ್ ರಶೀದ್ನನ್ನು ನಾನು ನಿರ್ದಯಿಯಾಗಿ ಕೊಲ್ಲುತ್ತಿದ್ದಾಗ ಕಾರಿನಲ್ಲಿ ನನ್ನ ಪಕ್ಕಕ್ಕೆ ಕುಳಿತಿದ್ದ ಅದೇ ಬೆದರುಗಣ್ಣಿನ ಹುಡುಗಿ ಸವಿತಾ. ಚಂದ್ರೇಗೌಡರು ಡ್ರೈವರ್ ರಶೀದ್ ಕೊಲೆಯ ಬಗ್ಗೆ ಸಾಕ್ಷ್ಯ ಸಂಗ್ರಹಿಸಲು ಮತ್ತು ಅವಳ ಹೇಳಿಕೆ ಪಡೆಯಲು ನನ್ನನ್ನು ಸವಿತಾಳ ಮನೆಗೆ ಕರೆದೊಯ್ದಿದ್ದರು. ಆದರೆ ಮನೆಯೊಳಕ್ಕೆ ಕರೆಯಲಿಲ್ಲ. ಎಷ್ಟಾದರೂ ಈಗ ಸವಿತಾ ಮದುವೆಯಾದ ಹೆಂಗಸು, ನೆಮ್ಮದಿಯ ಸಂಸಾರ ನಡೆಸಿಕೊಂಡಿದ್ದಾಳೆ. ಅವಳಿಗೊಂದು ಮಗುವೂ ಆಗಿದೆ. ಅವಳ ಬದುಕು ಕೆಡಿಸುವುದರಲ್ಲಿ ಅರ್ಥವಿಲ್ಲ. ಚಂದ್ರೇಗೌಡರೇ ಹೋಗಿ ಸವಿತಾಳ ಹೇಳಿಕೆ ರೆಕಾರ್ಡ್ ಮಾಡಿಕೊಂಡು ಬಂದರು. ಅವಳ ಹೇಳಿಕೆ ನನ್ನನ್ನು ನೇರವಾಗಿ ಮರಣದಂಡನೆಗೆ ಈಡು ಮಾಡಲಿದೆ ಎಂಬುವುದು ನನಗೆ ಚೆನ್ನಾಗಿ ಗೊತ್ತಿತ್ತು. ಅವಳು ನನ್ನ ಎರಡನೆಯ ಏಕೈಕ ಐ ವಿಟ್ನೆಸ್. ಆದರೆ ಮನೆಯಿಂದ ಹೊರಬಿದ್ದ ಚಂದ್ರೇಗೌಡರ ಕೈ ಹಿಡಿದು ಪುಟ್ಟ ಹುಡುಗಿಯೊಬ್ಬಳು ತನ್ನ ಫ್ರಾಕ್ನ ಫ್ರಿಲ್ಲುಗಳನ್ನು ಚಿಮ್ಮುತ್ತಾ ನನ್ನೆಡೆಗೆ ಬಂದಾಗ ಅದೇಕೋ ಜೀಪಿನಲ್ಲಿ ಕೂತಿದ್ದವನು ಭಾವುಕತೆಗೆ ಬಿದ್ದು ಚಡಪಡಿಸಿ ಹೋದೆ. ಅವತ್ತು ನಾನು ಸವಿತಾಳನ್ನು ನಿಜವಾಗಿಯೂ ಪ್ರೀತಿಸಿದ್ದಿದ್ದರೆ, ಅವಳ ಮಾತು ಕೇಳಿ ಡ್ರೈವರ್ನ ಕೊಲೆ ಮಾಡದೆ ಹೋಗಿದ್ದರೆ, ಸವಿತಾಳನ್ನೇ ಮದುವೆಯಾಗಿ ಎಲ್ಲಾದರೊಂದು ನೌಕರಿ ದೊರಕಿಸಿಕೊಂಡಿದ್ದಿದ್ದರೆ ನನಗೂ ಇಂಥದ್ದೊಂದು ಮಗುವಿರುತ್ತಿತ್ತಲ್ಲವೇ? ಹಾಗಂತ ಅನಿಸಿದ್ದೇ ತಡ, ಕೊಲೆಗಾರನ ಕಣ್ಣುಗಳಲ್ಲಿ ನೀರು ಚಕ್ರತೀರ್ಥವಾದವು. ಜೀಪಿನೆಡೆಗೆ ಬಂದ ಮಗುವನ್ನು ಎತ್ತಿಕೊಂಡು ತೊಡೆಯ ಮೇಲೆ ಕೂಡಿಸಿಕೊಂಡೆ. ಅಕ್ಕರೆಯಿಂದ ಮಾತಾಡಿಸಿ ಮುದ್ದಿಸಿದೆ. ಅಮ್ಮನ ಮಾತು ಕೇಳಿಕೊಂಡು ಜಾಣೆಯಾಗಿರು ಮಗಳೇ ಎಂದು ಹೇಳಿ ನೆತ್ತಿ ನಿವರಿಸಿದೆ. ಮಗು ಅಮಾಯಕವಾಗಿ ತಲೆಯಾಡಿಸಿತು. ಕೈಯೆತ್ತಿಕೊಡಲು ಈ ನಿರ್ಭಾಗ್ಯನ ಬಳಿ ಒಂದೇ ಒಂದು ರೂಪಾಯಿಯೂ ಇರಲಿಲ್ಲ. ಕೊನೆಯದಾಗಿ ಅದರ ಕೆನ್ನೆಗೆ ಮುತ್ತು ಕೊಟ್ಟು ಜೀಪಿನಿಂದ ಇಳಿಸಿದಾಗ ನನ್ನ ಕಣ್ಣುಗಳಲ್ಲಿದ್ದ ಚಕ್ರತೀರ್ಥ ಕೆನ್ನೆಗಿಳಿದಿತ್ತು. ಅದನ್ನೆಲ್ಲ ಯಾವುದೋ ಮರೆಯಲ್ಲಿ ನಿಂತು ನೋಡುತ್ತಿದ್ದಳೇನೋ ಸವಿತಾ. ನಾನು ಅವಳನ್ನು ಅರಸುವ ಪ್ರಯತ್ನವನ್ನೇ ಮಾಡಲಿಲ್ಲ. ಸಾಕು, ಆಕೆಯ ಮೇಲೆ ಮತ್ತೆ ನನ್ನ ನೆರಳು ಬೀಳುವುದು ಬೇಡ. ಎಲ್ಲಾದರೂ ನೆಮ್ಮದಿಯಾಗಿರಲಿ. ಪ್ರೀತಿಸಿದ ಜೀವಕ್ಕೆ ಮತ್ತೆ ನೋವು ಕೊಡುವುದು ಬೇಡ. ಜೀಪು ಕದಲಿತು. ಮಗು ಕೈ ಬೀಸಿತು. ಚಂದ್ರೇಗೌಡರು ನನ್ನ ಬೆನ್ನು ತಟ್ಟುತ್ತಿದ್ದರು. ಮಕ್ಕಳೇ ಹಾಗೆ Ravi Sir, ಅವು ಎಂಥ ಕೊಲೆಗಡಕನ ಮನಸ್ಸನ್ನು ಕರಗಿಸಿ ಹಾಕುತ್ತವೆ. ತುಂಬಾ ದಿನ ಆ ಮಗುವಿನ ಅಬೋಧ ಕಣ್ಣುಗಳು ನನ್ನನ್ನು ಮತ್ತೆ ಪಾತಕಕ್ಕೆ ಕೈ ಹಾಕದಂತೆ ತಡೆದಿದ್ದವು. ಚಂದ್ರೇಗೌಡರು ನನ್ನ ಮೇಲಿರಿಸಿದ ವಿಶ್ವಾಸಕ್ಕೆ ನಾನು ದ್ರೋಹ ಬಗೆಯಲು ಮುಂದಾಗಲಿಲ್ಲ. ಚಿಕ್ಕಮಗಳೂರಿನಿಂದ ಎಸ್ಕೇಪ್ ಆಗಲೇಬಾರದೆಂದು ನಿರ್ಧರಿಸಿಬಿಟ್ಟಿದ್ದೆ. ಆದರೆ ನನಗೆ ಗೊತ್ತಿತ್ತು, ನಾನಿನ್ನು ತುಂಬಾ ದಿನ ಬಂಧನದಲ್ಲಿರುವುದಿಲ್ಲ. ಮೈಸೂರು ಜೈಲಿಗೆ ಬಂದವನೇ ಪರಾರಿಯ ಸಿದ್ಧತೆಗಳನ್ನು ಪ್ರಾರಂಭಿಸಿಬಿಟ್ಟೆ. ಉಳಿದವರಿಗೆ ಹಾಗಿರಲಿ, ಅದೇ ಬ್ಯಾರಕ್ನಲ್ಲಿದ್ದ ಮಂಜನಿಗೂ ನನ್ನ ಸಿದ್ಧತೆಗಳ ಬಗ್ಗೆ ಸುಳಿವು ನೀಡಿರಲಿಲ್ಲ. ಮೊಟ್ಟ ಮೊದಲು ನನಗೊಂದು ಟೂತ್ಪೇಸ್ಟ್ ಬೇಕಾಗಿತ್ತು. ಸಾಮಾನ್ಯವಾಗಿ ಜೈಲಿನಿಂದ ಪರಾರಿಯಾಗ ಬಯಸುವ ಕೈದಿಗಳು ತಮ್ಮ ಬೆಂಬಲಿಗರನ್ನು ಸೃಷ್ಟಿಸಿಕೊಳ್ಳುತ್ತಾರೆ. ಎಲ್ಲರೂ ಒಟ್ಟಾಗಿ ಕುಳಿತು ಪರಾರಿಯಾಗುವುದು ಹೇಗೆ ಅಂತ ಪ್ಲ್ಯಾನ್ ಮಾಡುತ್ತಾರೆ. ಆದರೆ ನನ್ನಂತಹ ಒಬ್ಬಂಟಿ ಪಾತಕಿಗೆ ಬೆಂಬಲಿಗರ ಜರೂರತ್ತಿಲ್ಲ. ಪರಾರಿಯ ಎಲ್ಲ ಪ್ಲ್ಯಾನ್ಗಳನ್ನು ಒಬ್ಬಂಟಿಯಾಗೇ ಮಾಡತೊಡಗಿದೆ. 200 ಗ್ರಾಂನ ತೂಕದ ಕೋಲ್ಗೇಟ್ ಟೂತ್ಪೇಸ್ಟ್ ಕೈಗೆ ಬಂದ ದಿನವೇ ನನ್ನಲ್ಲಿ ಪರಾರಿಯಾಗುವ ನಿರ್ಧಾರ ಗಟ್ಟಿಗೊಂಡಿತ್ತು. ಅದಾದ 4 ದಿನಗಳ ನಂತರ ಜೈಲಿನಲ್ಲಿ ನನ್ನನ್ನು ಕಾಣಲು ಹಳೆಯ ಮಿತ್ರ ಶಶಿ ಬಂದಿದ್ದ. ಇಂಟರ್ವ್ಯೂ ಕೋಣೆಯ ಗದ್ದಲದಲ್ಲಿ ಸರಳಿನಾಚೆಗೆ ನಿಂತ ಶಶಿಯನ್ನು ಅವನಿಗಷ್ಟೇ ಕೇಳಿಸುವಂತೆ ಪಿಸುಮಾತಿನಲ್ಲಿ ಕೇಳಿದ್ದೆ, ನೌಕದ ಮನೆಯ ದರೋಡೆ ಮಾಡುವ ಮೊದಲೇ ಪೊಲೀಸರಿಗೆ ಸುದ್ದಿ ಕೊಟ್ಟು ನನ್ನನ್ನು ಹಿಡಿಸಿಬಿಟ್ಟೆ. ಈಗ 6 ಕೊಲೆಗಳ ಭಾರ ತಲೆ ಮೇಲೆ ಬಿದ್ದಿದೆ. ಒಂದಲ್ಲ ಒಂದು ಕೇಸಿನಲ್ಲಿ ನನಗೆ ಮರಣ ದಂಡನೆಯಾಗಿ ಬಿಡುತ್ತೆ. ಕೊನೆಯ ಉಪಕಾರ ಅಂತ ಕೇಳ್ತಿದ್ದೀನಿ, ದಯವಿಟ್ಟು ಇಲ್ಲ ಅನ್ಬೇಡ. ಏನು ಬೇಕು ನಿಂಗೆ ಕೇಳಿದ್ದ ಶಶಿ. ನೀನು ಸಹಾಯ ಮಾಡಿದರೆ ಎಲ್ಲೋ ಹೋಗಿ ಹೇಗೋ ಬದುಕಿಕೊಳ್ತೀನಿ. ಒಬ್ಬ ಫ್ರೆಂಡಿಗೆ ಜೀವದಾನ ಮಾಡಿದ ಹಾಗಾಗುತ್ತೆ. ದಯವಿಟ್ಟು ನನಗೆ 4 ಆಕ್ಸಾ ಬ್ಲೇಡು ತಂದು ಕೊಡ್ತೀಯಾ ಅಂದುಬಿಟ್ಟೆ. ಅವತ್ತು ನೀವು ಶಶಿಯ ಮುಖ ನೋಡಬೇಕಿತ್ತು. ಅದರಲ್ಲಿ ಬಣ್ಣಗಳೇ ಇರಲಿಲ್ಲ. ಅವನು ತುಂಬ ಹೊತ್ತು ದಿಕ್ಕು ತೋಚದವನಂತೆ ನಿಂತಿದ್ದ. ಆಮೇಲೆ ಅದೇನನ್ನಿಸಿತೋ ತಾನಾಗೇ ಹಿಡಿಸಿದ ಗೆಳೆಯ ತಪ್ಪಿಸಿಕೊಂಡು ಹೋಗಿ ಎಲ್ಲಾದರೂ ಬದುಕಿಕೊಳ್ಳಲಿ ಅಂದುಕೊಂಡಿರಬೇಕು. ನಾಳೆ ಮತ್ತೆ ಬರ್ತೀನಿ ಎಂದವನೇ ಹೋಗಿಬಿಟ್ಟ. ಮಾರನೆಯ ದಿನ ಅವನು ಮೈಸೂರು ಜೈಲಿಗೆ ಬಂದಾಗ ತೆಳ್ಳನೆಯ ಪ್ಲಾಸ್ಟಿಕ್ ಕವರಿನಲ್ಲಿ ಸುತ್ತಿದ ಹೊಚ್ಚ ಹೊಸದಾದ 4 ಗರಗಸದ ಬ್ಲೇಡುಗಳಿದ್ದವು. ಅಷ್ಟು ಸಾಕಿತ್ತು ನನ್ನ ಎಸ್ಕೇಪ್ಗೆ, ಬೇರೇನೂ ಬೇಕಿರಲಿಲ್ಲ. ನೇರವಾಗಿ ಬ್ಯಾರಕ್ಗೆ ಬಂದವನೇ ಯಾರು ಇಲ್ಲದ ಸಂದರ್ಭ ನೋಡಿಕೊಂಡು ನನ್ನ ಆಪರೇಷನ್ ಟೂತ್ಪೇಸ್ಟ್ ಪ್ರಾರಂಭಿಸಿಬಿಟ್ಟೆ. ಇಲ್ಲಿ ನಿಮಗೊಂದು ಮಾತು ಹೇಳಬೇಕು Ravi Sir, ಇವನದಿನ್ನೆಂಥ ಕ್ರಿಮಿನಲ್ ಮೈಂಡ್ ಇರಬೇಕು ಅನ್ಕೋತೀರೇನೋ, ಅದು ಹಾಗಿರಲಿ. ನಾವು ಪ್ರತಿನಿತ್ಯ ಬಳಸೋ ವಸ್ತುಗಳನ್ನು ನಾವು ಸರಿಯಾಗಿ ನೋಡಿಯೇ ಇರೋದಿಲ್ಲ. ಈಗ ನೀವೇ ಹೇಳಿ, 200 ಗ್ರಾಮಿನ ಒಂದು ಟೂತ್ಪೇಸ್ಟ್ ಟ್ಯೂಬಿನೊಳಕ್ಕೆ 4 ಅಕ್ಸಾ ಬ್ಲೇಡುಗಳನ್ನು ತುಂಬಿಸಿಡೋಕೆ ಸಾಧ್ಯವೇ? ಎರಡನ್ನು ಯಾರ ಕೈಗಾದರೂ ಕೊಟ್ಟು ನೋಡಿ, ಟ್ಯೂಬಿನ ಚಿಕ್ಕ ಬಾಯಿಯೊಳಕ್ಕೆ ಬ್ಲೇಡು ನುಗ್ಗಿಸೋದು ಹೇಗೆ ಅಂತ ತಬ್ಬಿಬ್ಬಾಗ್ತಾರೆ. ಆದರೆ ನಾನು ಮೊದಲನೇ ಕೊಲೆ ಮಾಡೋಕೆ ಮುಂಚೆಯೇ ಒಂದು ಟೂತ್ಪೇಸ್ಟಿನ ಟ್ಯೂಬಿನ ಇಡೀ ಆಕೃತಿಯನ್ನು ಸ್ಟಡಿ ಮಾಡಿದ್ದೆ. ಅದೊಂದು ಉದ್ದನೆಯ ಕೊಳವೆ, ಅದಕ್ಕೆ ಚಿಕ್ಕ ಬಾಯಿ ಇರುತ್ತೆ. ಆ ಬಾಯಿಗೊಂದು ತಿರುಗಣಿ ಮುಚ್ಚಳವಿರುತ್ತೆ. ಏನೇ ಶತಪ್ರಯತ್ನ ಮಾಡಿದರೂ ಆ ಕಡೆಯಿಂದ ನೀವು ಬ್ಲೇಡ್ ನುಗ್ಗಿಸಲು ಸಾಧ್ಯವಿಲ್ಲ. ಆದರೆ ಟ್ಯೂಬಿನ ಮೈ ಸವರುತ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತದೆ.